ಈಗ ನಾವು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಇಲ್ಲಿಂದ ಮೂರು ಗಂಟೆ ಫ್ಲೈಟ್ ಹತ್ತಿದ್ದು ನಾವು goa ಕ್ಕೆ. ಅಲ್ಲಿಗೆ ತಲುಪೋದ್ರೊಳಗೆ ಐದು ಗಂಟೆ ಆಯಿತು, ಐದೂವರೆ ಆರು ಗಂಟೆ ಆಯಿತು. ಇದಕ್ಕೆ ರೆಸಾರ್ಟಿಗೆ ಫ್ರೆಶ್ ಅಪ್ ಫ್ರೆಶ್ ಆಗಿ ಏಳುವರೆ ಎಂಟು ಗಂಟೆಗೆ ಡಿ ಜೆ ಇಟ್ಟಿದ್ದು, ಸಾಂಗ್ಸು ಓಲ್ಡ್ ಹಿಂದಿ ಸಾಂಗ್ಸ್ ಎಲ್ಲ ಮಾಡಿ, ಕನ್ನಡ ಸಾಂಗ್ಸು ಓಲ್ಡ್ ಸಾಂಗ್ಸ್ ಎಲ್ಲ ನಮ್ಮ ರೇಣುಕುಮಾರ್ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಎಲ್ಲ ಆಟ ಮಾಡಿ ಡ್ರಿಂಕ್ಸ್ ಮಾಡ್ತಾಯಿದ್ರು. ಅಲ್ಲೇ ಊಟ ಸಪ್ಲೈ ಆಗ್ತಾಯಿತ್ತು, ಸ್ನ್ಯಾಕ್ಸ್ ಎಲ್ಲ ಕೊಡ್ತಾಯಿದ್ರು. ಎಂಜಾಯ್ ಮಾಡಿ ಆಲ್ ಸಿಟ್ಟಿಂಗ್ there ಐವತ್ತೈದು ಜನ. ಆಮೇಲೆ ಊಟ ಮೀಟಿಂಗ್ ಆಯಿತು, ಡಿ ಜೆ ಆಯಿತು. ಕೊನೆಗೆ ಏನಾಯಿತು ಅಂದರೆ ಅಲ್ಲಿಂದ ಊಟಕ್ಕೆ ಹೋದ್ವಿ ನಾವೆಲ್ಲರೂ. ಹತ್ತು ಗಂಟೆಗೆ ಊಟಕ್ಕೆ ಹೋದಾಗ ಹಾಲಲ್ಲಿ ಅಷ್ಟೇ ಜಸ್ಟ್ ಏನು ಡಿಸ್ಕಸ್ಸೇ ಆಗಿಲ್ಲ, ಓನ್ಲಿ ಸಂಗೀತ ಆಡಿದ್ವಿ, ಹಾಡು ಹೇಳಿದ್ವಿ, ಎಲ್ಲ ಮಾಡಿದ್ವಿ. ಕೊನೆಗೆ ಅಲ್ಲಿ ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋದಾಗ ನಾನು ಲೇಟಾಗಿ ಹೋದೆ ಊಟಕ್ಕೆ. ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ದೆ, ಇಲ್ಲ ಅಂತಿಲ್ಲ, ನಾವು ಯಾವತ್ತು ಡೈಲಿ ಇಲ್ಲೇ ತೊಗೊಳ್ತೀವಿ ತೊಗೊಂಡಿದ್ದು. ಅಲ್ಲಿ ಹೋದಾಗ ಒಳಗಡೆ ಇವನು ರಥಾವರ ಮಂಜು ಮತ್ತು ಸತೀಶು, ಸತೀಶ್ ಈಗಾಗಲೇ ಅವ್ನು ಡ್ಯಾನ್ಸ್ ಮಾಡ್ತಾಯಿದ್ದ, ಕುಣಿತಾಯಿದ್ದ, ಅವನಷ್ಟಕ್ಕೆ ಎಂಜಾಯ್ ಮಾಡ್ತಾಯಿದ್ದ ಸುಮ್ಮನೆ ಬೈ ಫೋರ್ಸ್. ನಾನು ಅಬ್ಸರ್ವ್, ಏ ಸೈಲೆಂಟಾಗಿರಯ್ಯ, ಯಾಕೆ ಹೆಂಗೆ ಮಾಡಿದೆ, ನಾನು ಅಂದೆ ಒಂದು ಮಾತು. ಆಮೇಲೆ ಊಟಕ್ಕೆ ನಿಂತ್ಕೊಂಡಿದ್ರು ಒಬ್ಬರು ರಥಾವರ ಮಂಜು, ಅವ್ನ ಪಾಪ ನಮ್ಗೆ ಗೆಸ್ಟಾಗಿ ಬಂದ, ಅವನು ಮೆಂಬರೇ. ಕೂತಾಗ ಅವನು ಏನೋ ಇದಕ್ಕಿದ್ದಂಗೆ ಏಕಾಏಕಿ ಇಬ್ಬರು ಮಾತಿನ ಚಕಮಕಿ ಏನು ನಡೀತೋ ಗೊತ್ತಿಲ್ಲ. ತೊಗೊಂಡು ಏಯ್ ಸರಿಯಾಗಿ ಮಾತಾಡೋ ಮಾತಾಡೋ ಮಾತಾಡೋ, ನಾನು ನೋಡಿದೆ ಸೈ ಯಾಕೆ ಹೋಗ್ತೀರ ಕೂಗಿ ಹೇಳ್ತಾ ಇದ್ದೆ. ನೋಡಿ ನೋಡ್ತಾ ಇದ್ದಂಗೆ ಇಬ್ರಿಗೂ ಹೊಡೆದಾಟ, ಕೈ ಕೈ ಮಿಶ್ರ ಸ್ಟಾರ್ಟ್ ಆಗ್ಬಿಡ್ತು. ಅವ್ನ ಕೈಯಲ್ಲಿ ಪ್ಲೇಟ್ ಇತ್ತು, ಪ್ಲೇಟ್ ತೊಗೊಂಡು ತಲೆ ಹೊಡೆದ. ಕೊನೆಗೆ ತಲೆ ಹೊಡೆದ, ಅವನ ಕೈಯಲ್ಲಿ ಇತ್ತು ಫೋರ್ಕು, ಅದು ತೊಗೊಂಡವ್ರು ಚುದ್ದ ತಲೆಗೆ, ಓಪನ್ ಅವ್ರ ಬ್ಲಡ್. ಗಣೇಶ ಬಿಡ್ಸೋಕೆ ಹೋದ, ನಾನು ಬಿಡ್ಸೋಕೆ ಹೋದೆ. ಗಣೇಶ ಬಿಡ್ಸೋಕೆ ಹೋದ, ಅವನೇನೋ ಅದೇನೋ ಪೋರ್ಕ್ ಹಿಡ್ಕೊಂಬಂದಾಗ ನನಗೆ ಬೀಳುವಂಥದ್ದನ್ನು ಆ ಗಣೇಶ ಪಾಪ ಅವಾಯ್ಡ್ ಮಾಡ್ದಪ್ಪ. ಗಣೇಶ ಹಿಂಗಂದ್ರೆ ಕಣ್ಣಿಗೆ ಒಂದು ಇಂಚು ಕಣ್ಣೋಗ್ಬಿಡೋದು. ಅದಾಯಿತು, ಗಲಾಟೆ ಆಯಿತು, ಬಿತ್ತು, ಬ್ಲಡ್ ಹೋಗ್ತಾ ಇದೆ, ಶೆಡ್ ಆಗ್ತಾ ಇದೆ, ಎಲ್ಲ ಬಂದು ಹೆಂಗೋ ಕೊನೆ ಸ್ಟಾಪ್ ಮಾಡ್ತೀವಿ. ಅವ್ನು ಇನ್ನೂ ಹೊಡೆಯೋಕೆ ಇನ್ನೂ ಮುಂದಿದ್ದ, ಇನ್ನೂ ಅನಾಹುತ ಆಗೋದು, ಎಸ್ಕೇಪ್ ಮಾಡಿ ಅಲ್ಲಿಂದ ಕಳಿಸ್ದೆ. ನಾನು ಅಲ್ಲೇ ಇದ್ದೆ, ಅಷ್ಟೇ ಅಷ್ಟೇ ಆಗಿದ್ದು. ರಾತ್ರಿ ಅವರೆಲ್ಲ ಹಾಸ್ಪಿಟ್ಲಿಗೆ ಹೋದರು, ಬಂದರು. ಕಂಪ್ಲೇಂಟ್ ಕೊಡಬೇಕಾಗಿದ್ದು ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ. ಅಲ್ಲೇನಾದರೂ ಬೇಡ ಆಗೋದು, ಅವರು ಕ್ಲ ಇದಕ್ಕೂ ಕ್ಲಬ್ಗೂ ಅದ್ಯಾವುದೋ ರೆಸಾರ್ಟಿಗೂ ತೊಂದರೆ ಆಗುತ್ತೆ ಅಂತ ಬೇಡ ಅಂತ ಅಂದರು. ನಮಗೂ ಕೊಡಬೇಕು ತಲೆ ಕೊಡಲೇಬೇಕು ಅಂತ ಅಂದರು. ನಮ್ಗೆ ಆ ಟೈಮಲ್ಲಿ ನಮ್ಮ ತಲೆ ಓಡಲಿಲ್ಲ, ಅದೇ ಬಂದಿರೋದು. ಅಯ್ಯೋ ಏನೋ ಮುಚ್ಚಿಟ್ರು ಮುಚ್ಚಿಟ್ರು ಅಂತ ಎಲ್ಲ ಅದೇ ನಮಗೆ ಮುಚ್ಚಿಟ್ಟು ಎಲ್ಲ ತೆರೆದ ಪುಸ್ತಕ ಆಯ್ತಲ್ಲ, ಇನ್ನೇನು ಅವನೇ ಬಂದುಬಿಟ್ಟ, ನಾವು ಬಿಟ್ವಾ ಮಾಧ್ಯಮದಲ್ಲಿ. ಯಾರು ಸತೀಶ್ ವ್ಯಕ್ತಿ ಬಂದು ನನಗೆ ಹಂಗಾಯಿತು ಹಿಂಗಾಯಿತು ಹಂಗೆ ಹೊಡೆಯೋಕೆ ಬಂದರು, ಏನೂ ಆಗಿಲ್ಲ ಅವರಿಗೆ, ಸಣ್ಣ ಏಟಾಗಿದೆ ಅಂತ ಹೇಳಿದ್ರು. ಸಣ್ಣ ಏಟು ಅದು, ಹಾಂ. ಅದರಿಂದ ಇಷ್ಟೆಲ್ಲ ಇನ್ಸಿಡೆಂಟ್ ಆಗಿದಮ್ಮ. ಇದರಿಂದ ಅವನ ಬಗ್ಗೆ ಏನು ಆ್ಯಕ್ಷನ್ ತೊಗೋಬೇಕು ನಾನು I gonna take ಅಮ್ಮ ಅಷ್ಟೆ.